ಆತ್ಮೀಯ ವೀಕ್ಷಕರೇ ನಮಸ್ತೆ. ಐವರ್ನಾಡಿನಲ್ಲಿದ್ದೇವೆ. ಐವರ್ನಾಡು ಎಲ್ಲ ರಂಗಗಳಲ್ಲೂ ಕೂಡ ಸಮಾಜಕ್ಕೆ ದೊಡ್ಡ ಕೊಡುಗೆಯನ್ನು ನೀಡಿರುವಂಥ ಊರು. ಕಲೆ, ಸಾಹಿತ್ಯ, ರಾಜಕೀಯ, ಕ್ರೀಡೆ ವಿಭಿನ್ನ ಕ್ಷೇತ್ರಗಳಲ್ಲಿ ಹೆಸರುವಾಸಿಯಾದಂಥ ಊರು. ವಿಶೇಷವಾಗಿ ಕಬಡ್ಡಿ ಆಟ. ಈ ಊರು ನಾಡಿಗೆ ಅನೇಕ ಕಬಡ್ಡಿ ಆಟಗಾರರನ್ನು ಕೊಟ್ಟಿರುವಂಥ ಊರು. ಪ್ರೋ ಕಬಡ್ಡಿಯಲ್ಲೂ ಕೂಡ ಆಡಿರುವಂಥ ಆಟಗಾರರಿರುವಂಥ ಊರು. ಇಂಥ ಊರಿನಲ್ಲಿ ಇದೇ ಫೆಬ್ರವರಿ 22 ಮತ್ತು 23ರಂದು ಗೆಳೆಯರ ಬಳಗ ಐವರ್ನಾಡು ಇದರ ಸಾರಥ್ಯದಲ್ಲಿ ಬೃಹತ್ತಾದ ಒಂದು ಕ್ರೀಡಾ ಹಬ್ಬ ನಡೆಯಲಿಕ್ಕಿದೆ, ಕಬಡ್ಡಿ ಹಬ್ಬ ನಡೆಯಲಿಕ್ಕಿದೆ. ಅಂತಾರಾಜ್ಯ ಮಟ್ಟದ ಪುರುಷರ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾಟ ಕರ್ನಾಟಕ ರಾಜ್ಯ ಅಮೆಚೂರ್ ಅಸೋಸಿಯೇಷನ್, ದಕ್ಷಿಣ ಕನ್ನಡ ಜಿಲ್ಲಾ ಅಮೆಚೂರ್ ಅಸೋಸಿಯೇಷನ್, ಅದೇ ರೀತಿ sullia ತಾಲೂಕು ಕಬಡ್ಡಿ ಅಸೋಸಿಯೇಷನ್ ನೇತೃತ್ವದಲ್ಲಿ ನಡೆಯಲಿಕ್ಕಿದೆ. ಈಗಾಗಲೇ ಇದಕ್ಕೆ ಸಕಲ ಸಿದ್ಧತೆಗಳು ನಡೀತಾ ಇದೆ. ನನ್ನ ಬೆನ್ನ ಹಿಂದೆ ಕಾಣ್ತಾ ಇರುವಂತಹ ವಿಶಾಲವಾದಂತಹ ಒಂದು ಅಂಗಣದಲ್ಲಿ ಈ ಒಂದು ಕ್ರೀಡಾ ಹಬ್ಬ ಮೇಳೈಸಲಿಕ್ಕಿದೆ. ಇಲ್ಲಿಯ ಸಹಕಾರಿ ಸಂಘದ ಅಧ್ಯಕ್ಷರು, ಅದೇ ರೀತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನಿರ್ದೇಶಕರು, ನಾಯಕರು ಆದಂಥ SN Manmatha ಇವರ ಸಾರಥ್ಯದಲ್ಲಿ ಎಲ್ಲ ಅವರ ತಂಡ ಈ ಒಂದು ಕ್ರೀಡಾ ಹಬ್ಬದ ಯಶಸ್ವಿಗಾಗಿ ದುಡಿತಾ ಇದ್ದಾರೆ. ಯಾವ ರೀತಿ ಈ ಕ್ರೀಡಾ ಹಬ್ಬ ನಡೀತದೆ, ಯಾವೆಲ್ಲ ತಂಡಗಳು ಭಾಗವಹಿಸ್ತವೆ, ಯಾವ ರೀತಿ ಸಿದ್ಧತೆಗಳು ನಡೀತವೆ ಎಲ್ಲವನ್ನ ಕೇಳೋಣ ಬನ್ನಿ. ನಮ್ಮೊಂದಿಗೆ ಈ ಒಂದು ಗೆಳೆಯರ ಬಳಗ ಐವರ್ನಾಡು ಇದರ ಗೌರವಾಧ್ಯಕ್ಷರು ಮತ್ತು ಇದರ ಮುಖ್ಯ ರೂವಾರಿಯೂ ಆಗಿರುವಂಥ SN Manmatha ಅವರಿದ್ದಾರೆ. ಈಗಾಗಲೇ ಅನೇಕ ಕ್ರೀಡಾಕೂಟಗಳನ್ನು ಕಂಡಿರುವಂಥ ಅಥವಾ ಬೇರೆ ಬೇರೆ ಎಲ್ಲ ರಂಗಗಳಲ್ಲೂ ಕೂಡ ಯಶಸ್ಸನ್ನು ಕಂಡಿರುವಂಥ ಈ ಐವರ್ನಾಡಲ್ಲಿ ಕ್ರೀಡಾ ಹಬ್ಬ ಮೇಳೈಸಲಿಕ್ಕಿದೆ. ಯಾವ ರೀತಿ ಇದರ ಸಿದ್ಧತೆಗಳು ನಡೀತಾ ಇವೆ?
ಈಗ ಫೆಬ್ರವರಿ 22, 23ನೇ ತಾರೀಕಿಗೆ ಅಂತಾರಾಜ್ಯ ಮಟ್ಟದ ಒಂದು ಕಬಡ್ಡಿ ಪಂದ್ಯಾಟವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಈ ಹಿನ್ನೆಲೆಯಲ್ಲಿ ಅಮೆಚೂರು ಕಬಡ್ಡಿ ಅಸೋಸಿಯೇಷನ್ನ ಚೇರ್ಮನ್ ಆದ ರಾಕೇಶ್ ಮಲ್ಯವರು, ಹಾಗೆ ಪುರುಷೋತ್ತಮ ಪೂಜಾರಿ, ಇಲ್ಲಿ ದೊಡ್ಡಣ್ಣ ಬರಮೇಳು, BK Madhava, Shivarama Yenekal ಇವರೆಲ್ಲರ ಸಹಕಾರದಿಂದ, ಅದಲ್ಲದೆ ನಮ್ಮ ಗ್ರಾಮದ ಸಮಸ್ತ ಜನರ ಆ ಒಂದು ಕಬಡ್ಡಿ ಪಂದ್ಯಾಟವನ್ನು ಈ ಹಿಂದೆ ಒಂದು 10 ವರ್ಷಗಳ ಹಿಂದೆ ನಾವೊಂದು ರಾಜ್ಯ ಮಟ್ಟದ ಅತ್ಯುತ್ತಮವಾದಂಥ ಒಂದು ಕಬಡ್ಡಿ ಪಂದ್ಯಾಟವನ್ನು ಇಲ್ಲಿ ಆಯೋಜನೆ ಮಾಡಿದ್ದೇವೆ. ಈ ಹಿನ್ನೆಲೆಯಲ್ಲಿ ಅನೇಕ ಅಭಿಮಾನಿಗಳು ಮತ್ತು ಈ ಕಬಡ್ಡಿಯ ಎಲ್ಲ ವರ್ಗದ ಜನ ಐವರ್ನಾಡಲ್ಲಿ ಮತ್ತೊಮ್ಮೆ ಕಬಡ್ಡಿ ಪಂದ್ಯಾಟವನ್ನು ಆಯೋಜನೆ ಮಾಡಬೇಕು ಅಂತ ಹೇಳುವಂಥ ಅಭಿಮಾನಿಗಳ ಒತ್ತಾಸೆಯ ಮೇರೆಗೆ ಮತ್ತೆ ನಾವು ಅಂತಾರಾಜ್ಯ ಮಟ್ಟದ ಒಂದು ಕಬಡ್ಡಿ ಪಂದ್ಯಾಟವನ್ನು 22 ಮತ್ತು 23ನೇ ತಾರೀಕಿಗೆ ನಾವು ಆಯೋಜನೆ ಮಾಡಿದ್ದೇವೆ. ಇದಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳು ಆಗ್ತಾಯಿದೆ.
22ನೇ ತಾರೀಕಿಗೆ ಬೆಳಿಗ್ಗೆ ಸುಮಾರು 10-11 ಗಂಟೆಗೆ ನಮ್ಮ ರಾಜ್ಯದ ಮತ್ತು ಅಂತಾರಾಜ್ಯ ಮಟ್ಟದ ಸುಮಾರು 12 ಟೀಮುಗಳು, ಅತ್ಯುತ್ತಮವಾದಂಥ ಟೀಮುಗಳು ಆ ದಿನ ಬೆಳಿಗ್ಗೆ sullia ಕ್ಕೆ ಬರುವವರಿದ್ದಾರೆ. ಅಲ್ಲಿಂದ ನಂತರ ನಾವು ಮಧ್ಯಾಹ್ನದ ಮೇಲೆ ಸುಮಾರು 3ರಿಂದ 4 ಗಂಟೆ ಒಳಗೆ ಈ ಒಂದು ಪಂದ್ಯಾಟವನ್ನು ಆರಂಭ ಮಾಡಬೇಕು. ಜೊತೆಗೆ 23ನೇ ತಾರೀಕಿಗೆ ಮಧ್ಯರಾತ್ರಿ ಒಂದು 11:30 12 ಗಂಟೆ ಒಳಗೆ ಫೈನಲ್ ಪಂದ್ಯವನ್ನು ಮುಗಿಸಿಕೊಡಬೇಕು ಅಂತ ಹೇಳುವಂಥ ಹಿನ್ನೆಲೆಯಲ್ಲಿ ಭರದ ಸಿದ್ಧತೆಗಳು ಇವತ್ತು ನಡೀತಾ ಇದೆ. ಗ್ಯಾಲರಿಯ ವ್ಯವಸ್ಥೆಗೆ ನಾಳೆ ಆರಂಭ ಮಾಡ್ತಾ ಇದ್ದಾರೆ. ಕೋರ್ಟು ನಾಳೆ ನಾಡಿದ್ದು ಕೋರ್ಟು ಕೂಡ ಆರಂಭ ಆಗ್ತಾಯಿದೆ. ಇಲ್ಲಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಇಲ್ಲಿನ ಪ್ರಾಂಶುಪಾಲರು ಮತ್ತು ಮುಖ್ಯೋಪಾಧ್ಯಾಯರು ಮತ್ತು ಅಧ್ಯಾಪಕ ವೃಂದದವರು ಇವರಿಗೆಲ್ಲ ನಮಗೆ ಪೂರ್ತಿ ಸಹಕಾರವನ್ನು ನೀಡುವುದರ ಮುಖಾಂತರ ಈ ಒಂದು ಪಂದ್ಯಾಟಕ್ಕೆ ನಾವು ಅಣಿಯಾಗ್ತಾ ಇದ್ದೇವೆ.
ಈ ಒಂದು ಗೆಳೆಯರ ಬಳಗದ ಅಧ್ಯಕ್ಷರಾಗಿರುವಂಥ ಸಾತ್ವಿಕ್ ಕುದುಂಗು ಕೂಡ ನಮ್ಮ ಜೊತೆಗಿದ್ದಾರೆ. ಕ್ರೀಡಾ ಹಬ್ಬಕ್ಕೆ ತಯಾರಾಗ್ತಾ ಇದ್ದೀರಿ.
ನಾನು ಸೈಂಟ್ ಫಿಲೋಮಿನಾ ಕಾಲೇಜಲ್ಲಿರುವಾಗ ಆ ಸಮಯದಲ್ಲಿ ಇಲ್ಲಿ ಕಬಡ್ಡಿ ಪಂದ್ಯಾಟ ನಡೆದಿತ್ತು. ಆಗ ನಾನು ಕಾಲೇಜಿನಲ್ಲಿದ್ದೆ. ಬಟ್ ನಾನು ಕೇಳಲ್ಪಟ್ಟೆ, ನಾನು ಏಕೆ ಐವರ್ನಾಡು ಗ್ರಾಮದಲ್ಲಿ ಆದ ಕಾರ್ಯಕ್ರಮ, ಏಕೆಂದರೆ ನಮ್ಮ ಕಾಲೇಜಲ್ಲಿ ಸುಮಾರು ಜನ ಕಬಡ್ಡಿ ಪ್ಲೇಯರ್ಸ್ ಇದ್ದಾರೆ. ಅವರು ಬಂದು ಕೂಡ ನನ್ನ ಹತ್ರ ಹೇಳಿದರು, ಈರ್ನ ಊರುಟು ಭಾರಿ ಶೋಕ ಆತನು ಮಾರೆ, ಅಂಚಿಂಚಿ ಈರೊಂಜಿ ಮಿಸ್ ಆಯಾರ ಅಂತ ನನ್ನ ಹತ್ರ ಹೇಳಿದರು. ಹಾಗೆ ನನಗೆ ಭಾರಿ ಖುಷಿ ಆಯಿತು ನಮ್ಮ ಊರಲ್ಲಿ ಆದ ಮ್ಯಾಚ್ಗಳು, ನನಗೆ ಈಗ ವಿಷಯಗಳು ಗೊತ್ತಾಯ್ತು ನನಗೆ. ಆದರೆ ಈ ಸತಿ ನನ್ನ ಯೋಗ ಏನು, ನಾನು ಇದಕ್ಕೆ ಅಧ್ಯಕ್ಷ ಆಗಿ ಸ್ಥಾನ ಆಗಿ ನನಗೆ ಸಿಕ್ಕಿದೆ. ಹಾಗೆ ನಾನು ಇವತ್ತು ಈ ಭಾಗದ ಕಬಡ್ಡಿ ಒಂದು ದೊಡ್ಡ ಇದರಲ್ಲಿ ಕೂಟದಲ್ಲಿ ನಾನು ಇವತ್ತು ಅಧ್ಯಕ್ಷನಾಗಿ ನಿಂತು ಇವತ್ತು ಇದೇ ಮುಂದುವರೆದು ನೆನೆಸ್ಕೊಂಡು ನಾನು ಎಲ್ಲರ ಜೊತೆ ಸಹಕಾರ ಜೊತೆಗೆ ನಾನು ಇದನ್ನು ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತ ಶ್ರಮ ವಹಿಸಿ ಎಲ್ಲವನ್ನು ಇದು ಮಾಡಲಿಕ್ಕೆ ನೋಡ್ತಿದ್ದೇನೆ.
ಈ ಒಂದು ಕ್ರೀಡಾಕೂಟದ ಈ ಒಂದು ಕಬಡ್ಡಿ ಪಂದ್ಯಾಟದ ಸಂಚಾಲಕರಾಗಿರುವಂಥ ವಾಸುದೇವ ಬೊಳುಬೈಲು ಕೂಡ ಅವರು ನಮ್ಮ ಜೊತೆಗಿದ್ದಾರೆ. ಏನು ಹೇಳ್ತೀರಿ?
ನಾನು ಇದರಲ್ಲಿ ಒಳ್ಳೆ ಉತ್ತಮವಾಗಿ ಕೆಲಸ ಮಾಡಬೇಕು ನನಗೊಂದು ಆಸೆ. ಅದನ್ನು ನಮ್ಮ ಅಧ್ಯಕ್ಷರಾದ ಎಸ್.ಎನ್. ಮನ್ಮಥ್ ಸರ್ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಅದು ನನಗೆ ಒಂದು ಭಾಗ್ಯ ಅಂತ ನಾನು ಗ್ರಹಿಸ್ಕೊಳ್ತೇನೆ.
ಈ ಒಂದು ಕ್ರೀಡಾಕೂಟದ ಈ ಒಂದು ಪಂದ್ಯಾಕೂಟದ ಏನು ಸ್ವಾಗತ ಸಮಿತಿಯ ಸಂಚಾಲಕರು, ಊರ ಗಣ್ಯರು ಆಗಿರುವಂಥ ದಿನೇಶ್ ಮಡ್ತಿಲ ಅವರು ಕೂಡ ನಮ್ಮ ಜೊತೆಗಿದ್ದಾರೆ.
ಐವರ್ನಾಡು ಅಂತ ಹೇಳುವಂಥದ್ದು ಭಾಳ ಹಿಂದಿನಿಂದಲೂ ಕ್ರೀಡೆ ಮತ್ತು ಕಬಡ್ಡಿಯಲ್ಲಿ ಹೆಸರಾಂತ ಆಟಗಾರರು ಈ ಗ್ರಾಮದಲ್ಲಿ ಇದ್ದರು. ಈಗ ಕುಳ್ಳಂಪಾಡಿ ಚೆನ್ನಪ್ಪಣ್ಣ, ಹಾಗೆ ಕತ್ಲಡ್ಕ ವೆಂಕಪ್ಪ ಗೌಡರು, ಜನಾರ್ದನ ಎಡಮಲೆ ಮತ್ತು ಕೊಚ್ಚಿ ಶಿವರಾಮ, ಹಾಗೆ ಬಾಲಕೃಷ್ಣ ಕೊಚ್ಚಿಯವರು, ಯಶವಂತ ಮಡ್ತಿಲ, ಬಾಲಕೃಷ್ಣ ಮಡ್ತಿಲ, ಹೀಗೆ ಅನೇಕ ಉದಯ್ ಕುಮಾರ್ ಅವರು, ಹೌದು, ವಿಶ್ವವಿದ್ಯಾನಿಲಯ ಮಟ್ಟದ ಆಟಗಾರ. ಹಾಗೆ ಇತ್ತೀಚೆಗೆ ಪ್ರತಾಪ್ ಅವರು ಕೂಡ, ಸಚಿನ್ ಪ್ರತಾಪ್ ಕೂಡ ನಮ್ಮ ಊರಿನಲ್ಲಿ ಕಬಡ್ಡಿಯಲ್ಲಿ ಹೆಸರು ಗಳಿಸಿದಂಥವರು.
ಭಾಳ ವರ್ಷಗಳಿಂದ ನಂತರ ನಮ್ಮ ಊರಲ್ಲಿ ಒಂದು ಕಬಡ್ಡಿ ಪಂದ್ಯಾಟ ನಡೀತಾ ಇರುವಂಥ ಭಾಳ ಸಂತೋಷ. ಇಲ್ಲಿಯ ಎಲ್ಲ ಕ್ರೀಡಾಭಿಮಾನಿಗಳಿಗೆ ಇದೊಂದು ಹಬ್ಬ ಆಗ್ತಿದೆ. ಇದಕ್ಕೆ ನಮ್ಮ ಊರಿನ ಎಲ್ಲ ಸಹಕಾರ, ಸಂಪೂರ್ಣ ಸಹಕಾರ ಇದೆ. ಒಳ್ಳೆ ರೀತಿಯಲ್ಲಿ ನಡೀಲಿ ಅಂತ ನಾವು ಹಾರೈಸ್ತಾ ಇದ್ದೇವೆ.
ಈ ಒಂದು ಏನು ಕ್ರೀಡಾ ಪಂದ್ಯಾಕೂಟ ನಡೀತಾ ಇದೆ, ಈ ಸ್ಥಳೀಯ ಒಂದು ವಿದ್ಯಾಸಂಸ್ಥೆಯ ಶಾರೀರಿಕ ಶಿಕ್ಷಕರಾಗಿರುವಂಥ ಸೂಫಿ ಫೆರಾಜೆ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಯಾವ ಮಾದರಿಯಲ್ಲಿ ಈ ಒಂದು ಪಂದ್ಯಾಟ ನಡೆಯುತ್ತದೆ?
ಇಲ್ಲಿ ಈ ಹಿಂದೆ ಕೂಡ ಇಲ್ಲಿ ಒಂದು ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾಟ ಆಗಿತ್ತು. ನಾನು ಆ ಸಂದರ್ಭದಲ್ಲಿ ಇಲ್ಲಿ ಇರಲಿಲ್ಲ, ದುಗಡಕಲ್ಲಿದ್ದೆ. ಆ ಸಂದರ್ಭದಲ್ಲಿ ನಾವು ಅಲ್ಲಿ ಕೂಡ ಒಂದು ಕಬಡ್ಡಿ ಟೂರ್ನಮೆಂಟ್ ಮಾಡಿದ ಸಂದರ್ಭದಲ್ಲಿ PT ಉಷಾರವನ್ನು ಕೂಡ ಕರೆಸಿದಂಥ ಒಂದು ನೆನಪಿಗೆ ಆಗ್ತಾ ಇದೆ. ಅದೇ ರೀತಿಯಲ್ಲಿ ಈಗ ಮನ್ಮಥ್ ಸರ್ ಅವರ ನೇತೃತ್ವದಲ್ಲಿ ಒಂದು ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾಟವನ್ನು ಆಯೋಜಿಸಿದ್ದಾರೆ. ಇಲ್ಲಿ ಸುಮಾರು 19 ಟೀಮುಗಳು 14 ಟೀಮುಗಳು ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸುಮಾರು 19 ಮ್ಯಾಚ್ಗಳಾಗ್ತದೆ. ಅದು ಲೀಗ್ ಮಾದರಿಯಲ್ಲಿ ಮ್ಯಾಚ್ ಆಗ್ತದೆ, ನಾಕೌಟ್ ಅಲ್ಲ. ಹಾಗೆ 2 ದಿವಸಗಳು ಕೂಡ ಸುಮಾರು 9-9 ಮ್ಯಾಚ್ಗಳು ನಡೆಯುತ್ತದೆ. ಆ ಕ್ಲಬ್ದ ಸಮಯದಿಂದ ಸುಮಾರು ಒಂದು 11, 11:30 ಗಂಟೆಗೆ ಮುಗಿಯುವಾಗೆ ಆ ಒಂದು ಪಂದ್ಯಾಟವು ನಡೀಲಿಕ್ಕಿದೆ. ಮತ್ತೊಂದು ಈ ಮೈದಾನದಲ್ಲಿ ಹಲವಾರು ಜಿಲ್ಲಾ ಮಟ್ಟದ ಪಂದ್ಯಾಟಗಳು ನಡೆದಿದೆ. ಆದರೆ ಒಂದು ಸಾರ್ವಜನಿಕವಾಗಿ ಈ ರೀತಿಯ ಪಂದ್ಯಾಟಗಳನ್ನ ಆಡಿಸುವಂಥದ್ದು ಇದು ಎರಡನೇ ಸಲ. ಆ ಬಾರಿ ರಮೇಶ್ ರವರು ಇವರ ನೇತೃತ್ವದಲ್ಲೆಲ್ಲ ಬ್ಯಾಂಕ್ ಟೀಮ್ನವರು ಬಂದಿದ್ದರು, ಒಳ್ಳೆಯ ರೀತಿಯಲ್ಲಿ ಆಯೋಜಿಸಿದ್ದಾರೆ. ಅದೇ ರೀತಿಯಲ್ಲಿ ಈ ಸಲ ಕೂಡ ರಾಜ್ಯ ಮಟ್ಟದ ಒಂದು ಪಂದ್ಯಾಟ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ನಡೆಯಬೇಕು ಎಂಬುದು ಈ ಐವರ್ನಾಡು ಗ್ರಾಮಸ್ಥರ ಒಂದು ಇದಾಗಿತ್ತು. ಹಾಗಾಗಿ ಒಳ್ಳೆಯ ರೀತಿಯಲ್ಲಿ ಪಂದ್ಯಾಟ ನಡೆಯಬೇಕು ಅಂದರೆ ನಮ್ಮೆಲ್ಲರ ಆಸೆ. ಮತ್ತು ಮೈದಾನ ಕೂಡ ಅತ್ಯಂತ ಸಮತಟ್ಟಾಗಿದೆ, ಎಲ್ಲ ಕೆಲಸ ಕಾಮಗಾರಿಗಳು ನಡೆದಿದೆ. ಈ ಒಂದು ನಮ್ಮ ಮಾರ್ಗದಲ್ಲಿ ನಿಂತು ನೋಡುವಾಗ ಇಲ್ಲಿ ಹಲವಾರು ಪಂದ್ಯಾಟಗಳು ನಡೀತಾ ಇರೋದು ನಾವು ಗಮನಿಸ್ತಾ ಇದ್ದೇವೆ. ಒಂದು ಒಳ್ಳೆಯ ಒಂದು ಮೈದಾನವನ್ನು ನಾವು ನೆರವೇರಿಸಿಕೊಡ್ತಾ ಇದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಆ 22 ಮತ್ತು 26ನೇ ತಾರೀಕಿಗೆ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಅದ್ಧೂರಿಯಾಗಿ ಈ ಒಂದು ಮ್ಯಾಚ್ ಆಗಬೇಕು ಅಂತ ನಮ್ಮೆಲ್ಲರ ಅಭಿಮತ.
ನಮ್ಮೊಂದಿಗೆ ಮತ್ತೋರ್ವ ಸಂಘಟಕರಾಗಿರುವಂಥ ಶಾಂತರಾಮ್ ಕಣಿಲೆಗುಂಡಿ ಅವರಿದ್ದಾರೆ. ಯಾವೆಲ್ಲ ತಂಡಗಳು ಈ ಒಂದು ಪಂದ್ಯಾಕೂಟದಲ್ಲಿ ಭಾಗವಹಿಸ್ತಾ ಇವೆ ಶಾಂತರಾಮ್?
ಐವರ್ನಾಡಿನ ಈ ಒಂದು ಗ್ರಾಮದಲ್ಲಿ 12 ವರ್ಷಕ್ಕೆ ಮೊದಲು ನಾವು ಉತ್ತಮವಾಗಿ ಒಂದು ತಿಂಗಳಿಂದ ಆ ಟೈಮಲ್ಲಿ ನಾವು ಕೆಲಸ ಮಾಡಿ ಈ ಒಂದು ಸಂಘಟನೆಯನ್ನು ಮಾಡಿಕೊಂಡಂತಹ ಈ ಸಂಘಟನೆ ಗೆಳೆಯರ ಬಳಗ. ಇವತ್ತು ಅದೇ ಸಂಘಟನೆ ಇವತ್ತು ಆಗ ಒಂದು ತಿಂಗಳು ಮಾಡಿದರು, ಈಗ ಒಂದು ವಾರ ಸಾಕಾಗ್ತದೆ. ಆ ರೀತಿಯಲ್ಲಿ ಈಗ ಬರುವಂಥ ಟೀಮ್ಗಳು Bank of Baroda, Amruthahalli Bangalore, Friends Ivarnadu, AMKC Tamil Nadu, Doraisingam Tamil Nadu, Mysuru University, KFDC Sullia, SDM Ujire, Alva's Moodbidri, Vidyanjaneya Ullal, Friends Kadaba, NM Sullia. ಈ 12 ಟೀಮುಗಳು ಇನ್ನು ನಾಳ್ದು 20ನೇ ತಾರೀಕಿಗೆ ನೈಟ್ ಹೊರಡುವರಿದ್ದರೆ ನಾವು ಅವರಿಗಾಗಿ ಎಲ್ಲ ಒಂದು ಹಾಸ್ಟೆಲ್ಗಳನ್ನು ಮತ್ತು ಅವರಿಗೆ ರೂಮ್ಸ್ಗಳನ್ನೆಲ್ಲ ವ್ಯವಸ್ಥೆ ಈಗಾಗಲೇ ನಾವು ಮಾಡಿಕೊಂಡಿದ್ದೇವೆ.
ಇನ್ನು ಅವರು ಬಂದ ಮೇಲೆ ನಾವೆಲ್ಲ ಕ್ರೀಡೆಯನ್ನು ಒಳ್ಳೆ ಹೆಚ್ಚಿನ ರೀತಿಯಲ್ಲಿ ನಾವೆಲ್ಲ ಸೇರಿಕೊಂಡು ಇದನ್ನು ವ್ಯವಸ್ಥಿತವಾಗಿ ಮಾಡುವವರಿದ್ದೇವೆ.
ಪ್ರಿಯ ವೀಕ್ಷಕರೇ, ಈ ಒಂದು ಪಂದ್ಯಾಕೂಟಕ್ಕೆ ಕಳೆದ ಅನೇಕ ದಿನಗಳಿಂದ ಸೂಕ್ತ ಮಾರ್ಗದರ್ಶನವನ್ನು ನೀಡ್ತಾ ಇರುವಂಥ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ನ ಗೌರವ ಸಲಹೆಗಾರರು ಮತ್ತು ನೂರಾರು ಕ್ರೀಡಾಪಟುಗಳನ್ನು ತಯಾರು ಮಾಡಿದಂಥ ನಿವೃತ್ತ ಶಾರೀರಿಕ ಶಿಕ್ಷಕರಾಗಿರುವಂಥ ದೊಡ್ಡಣ್ಣ ಬರೇಮೇಲು ಅವರಿದ್ದಾರೆ. ಸರ್, ಮತ್ತೊಮ್ಮೆ ಈ ಒಂದು ಐವರ್ನಾಡಿನಲ್ಲಿ ಕ್ರೀಡಾ ಹಬ್ಬ ವಿಜೃಂಭಿಸ್ತಾ ಇದೆ. ಅನೇಕ ಕ್ರೀಡಾ ಪಂದ್ಯಾಕೂಟಗಳನ್ನು ನೋಡಿದವರು ತಾವು. ಈ ಒಂದು ಪಂದ್ಯಾಕೂಟದ ಬಗ್ಗೆ ಏನು ಹೇಳ್ತೀರಿ?
ಐವರ್ನಾಡಿನಲ್ಲಿ ಕಳೆದ ಒಂದು 25 ದಿನಗಳ ಹಿಂದೆ ಇಲ್ಲೊಂದು ರಾಜ್ಯ ಮಟ್ಟದ ಪಂದ್ಯಾಟ ಮಾಡಬೇಕು ಅಂತ ಹೊರಟಿದ್ದರು. ಆದರೆ ಮತ್ತೆ South India South Zone tournament ಮಾಡುವಂಥ ಒಂದು ಅವರ ಸಭೆಯಲ್ಲಿ ನಿರ್ಣಯ ಮಾಡಿದರು. ಹಾಗಾಗಿ ಇವತ್ತು ತಮಿಳುನಾಡು, ಕೇರಳ ಮತ್ತು ಕರ್ನಾಟಕದ 12 ಟೀಮುಗಳು, ಬಲಿಷ್ಠವಾದಂಥ 12 ಟೀಮುಗಳು ಆಯ್ಕೆ ಮಾಡಿದಂಥ ತಂಡಗಳು ಇಲ್ಲಿ ಭಾಗವಹಿಸ್ತವೆ. ಭಾಳಷ್ಟು ಇಲ್ಲಿನ ಯುವಕರು ಕಳೆದ ಹಿಂದೆ 2012ರಲ್ಲೇನೋ ಒಂದು 10 ವರ್ಷಗಳ ಹಿಂದೆ ಒಂದು ಅತ್ಯುತ್ತಮವಾದಂಥ ರಾಜ್ಯ ಮಟ್ಟದ ಪಂದ್ಯಾಟ ಮಾಡಿದಂಥ ಒಂದು ಅನುಭವದ ಮೇಲೆ SN ಮನ್ಮಥರವರ ನೇತೃತ್ವದಲ್ಲಿ ಇಲ್ಲೊಂದು ಬಲಿಷ್ಠವಾದಂಥ ಹುಡುಗರ ತಂಡ ಇದೆ. ಹಾಗಾಗಿ ಭಾಳ ಉತ್ಸುಕತೆಯಿಂದ ಈ ಎಲ್ಲ ತಯಾರಿಗಳನ್ನು ನಡೆಸಿದ್ದಾರೆ. ಈಗಾಗಲೇ ತಂಡಗಳ ಒಂದು ನಿಗದಿಪಡಿಸಿ ಇವತ್ತು ಎಲ್ಲ 12 ತಂಡಗಳು ಭಾಗವಹಿಸುವಂತೆ ಮಾಡಲಾಗಿದೆ. ಅದರೊಟ್ಟಿಗೆ ಇಲ್ಲಿ ಎಲ್ಲ ತಯಾರಿಗಳನ್ನು ಇಲ್ಲಿ ಅವರಿಗೆ ಬರತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ವಸತಿ ವ್ಯವಸ್ಥೆಗಳು ಬೆಳ್ಳಾರೆ ಮತ್ತು sullia ದಲ್ಲಿ ಮಾಡ್ತಾ ಇದ್ದೇವೆ. ಮತ್ತು ಅದರೊಟ್ಟಿಗೆ ಅವರಿಗೆ ಊಟದ ವ್ಯವಸ್ಥೆಗಳಿರ್ಬೋದು, ಎಲ್ಲ ವ್ಯವಸ್ಥೆಗಳು ಮತ್ತು ಅತ್ಯುತ್ತಮವಾದಂಥ ಮ್ಯಾಟ್ ಕಬಡ್ಡಿ ಇದಾದ ಕಾರಣ ಒಂದು ಅತ್ಯುತ್ತಮವಾದಂಥ ಕ್ರೀಡಾಂಗಣವನ್ನು ಮಾಡಿದ್ದಾರೆ. ಮತ್ತು ಅದರೊಟ್ಟಿಗೆ ಗ್ಯಾಲರಿ ಕೂಡ ಇಲ್ಲಿ ಮಾಡಿ ಕ್ರೀಡಾಪಟುಗಳನ್ನು, ಕ್ರೀಡಾಭಿಮಾನಿಗಳಿಗೆ ಒಂದು ಈ ಕಬಡ್ಡಿಯ ಒಂದು ಸವಿ ನೆನಪನ್ನು ತರಲಿಕ್ಕಾಗಿ ಇವತ್ತು ಅವರು ಭಾಳ ಪ್ರಯತ್ನದಲ್ಲಿದ್ದಾರೆ.
ವೀಕ್ಷಕರೇ, ಒಂದು ಕಾಲದಲ್ಲಿ ನಮ್ಮೆಲ್ಲ ಊರುಗಳಲ್ಲಿ ಇಂತಹ ಕಬಡ್ಡಿ, ವಾಲಿಬಾಲ್ ಆಟಗಳ ಹಬ್ಬಗಳು ವಿಜೃಂಭಿಸ್ತಾ ಇತ್ತು. ಕ್ರಮೇಣ ಆಧುನಿಕ ನಾಗಾಲೋಟದಲ್ಲಿ ಇದು ತೆರೆಮರೆಗೆ ಸರಿದು ಕೂಡ ಈಗಲೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಕ್ರೀಡಾ ಹಬ್ಬಗಳು ನಡೀತಾ ಇವೆ. ಈ ಐವರ್ನಾಡು ಈಗಾಗಲೇ ಉಲ್ಲೇಖಿಸಿದ ಹಾಗೆ ಹಿರಿಯರಿಂದ ಕಿರಿಯರವರೆಗೆ ಈ ಕ್ರೀಡಾ ರಂಗಕ್ಕೆ ಅನೇಕ ಹೊಸ ಕೊಡುಗೆಗಳನ್ನು ನೀಡಿದಂಥ ಊರು. ಹಾಗಾಗಿ ಇಲ್ಲಿ ಫೆಬ್ರವರಿ 22 ಮತ್ತು 23ರಂದು ನಡೆಯಲಿರುವಂತಹ ಈ ಒಂದು ಕಬಡ್ಡಿ ಹಬ್ಬ, ಅಂತಾರಾಜ್ಯ ಪುರುಷರ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾಟಕ್ಕೆ ಎಲ್ಲ ಸಿದ್ಧತೆಗಳು ನಡೆದಿದ್ದಾವೆ. ಆ ಒಂದು ರಾಜ್ಯ ಮಟ್ಟದ ಮಾದರಿಯಲ್ಲಿ ಇಲ್ಲಿಯ ಎಲ್ಲ ಒಂದು ಸಂಘಟಕರು ಕೂಡ ಇದರ ಸಂಘಟನೆಯನ್ನು ನಡೆಸ್ತಾ ಇದ್ದಾರೆ.
ದೇಶದ ಅನೇಕ ಪ್ರತಿಷ್ಠಿತ ಕ್ರೀಡಾ ತಂಡಗಳು ಭಾಗವಹಿಸ್ತಾ ಇವೆ, ಕ್ರೀಡಾ ಪಟುಗಳು ಭಾಗವಹಿಸ್ತಾ ಇದ್ದಾರೆ, ಕ್ರೀಡಾಭಿಮಾನಿಗಳು ಭಾಗವಹಿಸ್ತಿದ್ದಾರೆ. ನೀವು ಕೂಡ ಬನ್ನಿ. ಈ ಒಂದು 22 ಮತ್ತು 23ರಂದು ನಡೆಯಲಿರುವ ಐವರ್ನಾಡಿನ ಈ ಕ್ರೀಡಾ ಹಬ್ಬಕ್ಕೆ ಅಥವಾ ಕಬಡ್ಡಿ ಪಂದ್ಯಾಟಕ್ಕೆ ತಮ್ಮೆಲ್ಲರನ್ನೂ ನಾವು ಕೂಡ ಆಹ್ವಾನಿಸ್ತಾ ಇದ್ದೇವೆ. ಐವರ್ನಾಡಿನಿಂದ reporter Ganesh Kukkudodi, camera person Kaushik Ram Ballakka ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.